ಕುಂದಾಪುರದಲ್ಲಿ ಡಿಸೆಂಬರ್ 16 ಮತ್ತು 17ರಂದು 2 ದಿನಗಳ ಕಾಲ ಸಮುದಾಯ ಕರ್ನಾಟಕ ರಾಜ್ಯ ಸಮ್ಮೇಳನ ನಡೆಯಿತು. ಘನತೆಯ ಬದುಕು, ಹೋರಾಟದ ಹಾದಿ, ಕಲೆಯ ದಾರಿಯ ಕುರಿತು ನಿರ್ದೇಶಕ ಮನ್ಸೂರೆ, ಹೋರಾಟಗಾರರಾದ ಕೆಎಸ್ ಲಕ್ಷ್ಮೀ, ಶ್ರೀಧರ್ ನಡ ಹಾಗೂ ರಂಗನಟಿ ಎನ್ ಮಂಗಳಾರವರು ಮಾತನಾಡಿದ್ದಾರೆ.
ಘನತೆಯ ಬದುಕು, ಕಲೆಯ ಹಾದಿಯಲ್ಲಿ ಅಂತ ವಿಷಯ ಇದು ಬೆಳಗ್ಗೆಯಿಂದ ಚರ್ಚೆ ಆಗ್ತಾ ಇದೆ ಬೇರೆ ಬೇರೆ ಇದ್ರಲ್ಲಿ. ನನ್ ಸಿನಿಮಾ ಅಂತ ಬಂದಾಗ ನಾನು ಬೆಳೆದು ಬಂದ ವಾತಾವರಣ ಮತ್ತೆ ಈಗ ನಾನು ಮಾಡ್ತಾ ಇರೋ ಸಿನಿಮಾಗಳಿಗೂ ಸಂಬಂಧವೇ ಇಲ್ಲ. ಇದ್ರ ಬಗ್ಗೆ ನಾನು ಯಾವಾಗ್ಲೂ ಯೋಚನೆ ಮಾಡ್ತಾ ಏನಕ್ಕೆ ಈ ತರದ ಒಂದು ಏನು ಅಂತರ ಬಂತು ಅಂತಂದ್ರೆ, ಸಿನಿಮಾ ಅನ್ನೋದು ಯಾವತ್ತಿಗೂ ಒಂದು ದೊಡ್ಡ ಏನು ಪ್ರಬಲವಾದ ಮಾಧ್ಯಮ ಅಂತ ಇವತ್ತಿನ ಕಾಲಘಟ್ಟದಲ್ಲಿ ಗುರುತಿಸ್ಕೊಂಡಿರೋದು. ಯಾಕೆ ಅಂತಂದ್ರೆ ಇದರಲ್ಲಿ ಸಂಗೀತ, ಸಾಹಿತ್ಯ, ಏನು ಆಕ್ಷನ್, ಎಲ್ಲಾ ತರದ ಪ್ರಕಾರಗಳು ಒಂದು ಫಾರ್ಮ್ ಅಲ್ಲಿ ಒಂದು ಸ್ಪೇಸ್ ಅಲ್ಲಿ ಸಿಕ್ಬಿಡುತ್ತೆ, ವಿತ್ ಇನ್ 2 ಅವರ್ಸ್ ಅಲ್ಲಿ ಸಿಕ್ಬಿಡುತ್ತೆ. ಬಟ್ ಈ ಸಿನಿಮಾ ಅನ್ನೋ ಮಾಧ್ಯಮನ, ಸಿನಿಮಾ ಹುಟ್ಟಿದ ಜಗತ್ತು ಏನು ಪಾಶ್ಚಿಮಾತ್ಯ ಜಗತ್ತಿದೆ, ಅದು ಏನ್ ಇವತ್ತಿಗೆ ಬಳಸ್ಕೊಂತ ಇದ್ದಾರೆ, ಅದಕ್ಕಿಂತ ನಾವು ಅಟ್ಲೀಸ್ಟ್ ಒಂದು 70 ವರ್ಷಗಳ ಹಿಂದೆ ಉಳ್ಕೊಳ್ಳೋ ಅಂತ ಒಂದು ಕಲ್ಚರಲ್ ಪಾಲಿಟಿಕ್ಸ್ ಇಂಡಿಯಾದಲ್ಲಿ ತುಂಬಾ ಏನು ಪಾಪ್ಯುಲರ್ ಆಗಿದೆ. ಯಾಕೆ ಅಂತಂದ್ರೆ ನಾವು ಸಿನಿಮಾಗಳು ನೋಡುವಾಗ ಈ ಸಿನಿಮಾ ಅನ್ನೋದು ಏನ್ ಮಾಡಿದೆ ಅಂತಂದ್ರೆ ಪ್ರೇಕ್ಷಕರನ್ನ ಯಾವಾಗ್ಲೂ ಒಂದು ಭ್ರಮೆಯಲ್ಲಿ ಇಡೋ ಅಂತ ಒಂದು ವ್ಯವಸ್ಥಿತ ಒಂದು ಇದರಲ್ಲೇ ಬಂದ್ಬಿಟ್ಟಿದೆ. ಸಿನಿಮಾ ಅಂತಂದ್ರೆ ಒಂದು ಎಂಟರ್ಟೈನ್ಮೆಂಟ್. ಎಂಟರ್ಟೈನ್ಮೆಂಟ್ ಅಂತಂದ್ರೆ ಏನು ಅಂತಂದ್ರೆ ಒಂದು ಪಬ್ಲಿಕ್ ಒಪಿನಿಯನ್. ಸಿನಿಮಾಗೆ ಹೋಗೋದು ಒಂದು ರಿಲ್ಯಾಕ್ಸ್ ಆಗಿ ಬರೋದಿಕ್ಕೆ. ರಿಲ್ಯಾಕ್ಸ್ ಆಗಿ ಬರೋದು ಹೇಗೆ ಅಂತಂದ್ರೆ, ನಮ್ಗೆ ಲೈಫಲ್ಲಿ ತುಂಬಾ ಸಮಸ್ಯೆಗಳು ಇರುತ್ತೆ, ಅದಕ್ಕೆ ಒಂದು 10 ನಿಮಿಷದಲ್ಲಿ ಸೊಲ್ಯೂಷನ್ಸ್ ಇಲ್ಲ 2 ಅವರ್ ಸೊಲ್ಯೂಷನ್ಸ್ ಸಿಕ್ಬಿಡ್ಬೇಕು. ಯಾಕಂತಂದ್ರೆ ರಿಯಲ್ ಲೈಫ್ ಅಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡೋದಾಗ್ಲಿ, ಅದಕ್ಕೆ ಸಂಬಂಧಪಟ್ಟದ ಒಂದು ಧ್ವನಿ ಎತ್ತೋದಾಗ್ಲಿ, ಅದಕ್ಕೆ ಸಂಬಂಧಪಟ್ಟದ ಹೋರಾಟ ಮಾಡೋದಾಗ್ಲಿ, ಇದು ಯಾವುದೇ ತರದ ಉತ್ತೇಜನ ನೀಡುವಂತ ಪ್ರಕ್ರಿಯೆ ನಡಿಲೇಬಾರದು. ಪ್ರೇಕ್ಷಕರು ಅಲ್ಲಿ ನೋಡ್ಬೇಕು, ಅಲ್ಲೇ ಅದನ್ನ ಮರ್ತು ಬರಬೇಕು. ಇದನ್ನೇ ನಾವು ಪಾಪ್ಯುಲರ್ ಕಲ್ಚರ್ ಅಂತ ಹೇಳ್ತೀವಿ.
ಚಳುವಳಿಯ ಭಾಗವಾಗಿ ನಾವು ಹೆಣ್ಣು ಮಕ್ಕಳ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗ್ಸ್ ಅನ್ನ ಮಾಡ್ತಾ ಇರ್ತೀವಿ, ಆಪ್ತ ಸಮಾಲೋಚನೆಗಳನ್ನ ಮಾಡ್ತಾ ಇರ್ತೀವಿ. ಒಟ್ಟು ನನ್ನ ಈ ಮಹಿಳಾ ಚಳುವಳಿ ಅನುಭವದಲ್ಲಿ ನನ್ನ ತುಂಬಾ ಡಿಸ್ಟರ್ಬ್ ಮಾಡಿದ ಎರಡು ಘಟನೆಗಳಿದೆ, ಕೇಸಸ್ ಇದೆ, ಕೌನ್ಸಿಲಿಂಗ್ ಕೇಸಸ್. ಏನಕ್ಕಾಗಿ ಆ ಕೌನ್ಸಿಲಿಂಗ್ಗೆ ಬಂದಂತ ಹೆಣ್ಮಕ್ಳು, ಒಂದು ಕೇಸಲ್ಲಿ ಗಂಡ ಹೆಂಡತಿ ಡೈವೋರ್ಸೇ ಆಗೋಯ್ತು, ಇನ್ನೊಂದು ಕೇಸು ಡೈವೋರ್ಸ್ ದಾರಿಯಲ್ಲಿ ಇದೆ. ಏನಕ್ಕಾಗಿ ಅಂತ ಹೇಳಿ ಕೇಳಿದ್ರೆ, ಅಲ್ಲಿ ಹುಡುಗನ ಸಮಸ್ಯೆಗಳು ಚರ್ಚೆ ಆಗಿರ್ಲಿಲ್ಲ, ಹುಡುಗಿಯ ಸಮಸ್ಯೆಗಳನ್ನು ಚರ್ಚೆ ಮಾಡಕ್ಕೆ ಆಗಿರ್ಲಿಲ್ಲ.
ಆದ್ರೂ ಅದು ಡೈವೋರ್ಸ್ಗೆ ಹೋಗಿದೆ. ಯಾಕಾಗಿ ಹೋಗಿದೆ ಅಂದ್ರೆ, ಒಂದು ಹೆಣ್ಮಗಳು ತನ್ನ ಉದ್ಯೋಗ ಸ್ಥಳದ ಸಮಸ್ಯೆ ಮತ್ತು ಕೌಟುಂಬಿಕ ಸಮಸ್ಯೆ ಏನಿದೆ ಅದನ್ನ ಹೇಗ್ ಮ್ಯಾನೇಜ್ ಮಾಡ್ಕೋಬೇಕು, ನಾನು ಹೇಗ್ ಮುನ್ನಡಿಬೇಕು, ನನಗೊಂದ್ ಸ್ವಲ್ಪ ಸಹಾಯ ಮಾಡಿ, ಗೈಡ್ ಮಾಡಿ ಅಂತೇಳಿ ಅಪ್ರೋಚ್ ಮಾಡಿದ್ಲು. ಎರಡನೇ ಕೇಸು ಹಾಗೇನೆ, ಕೌನ್ಸಿಲಿಂಗಿಗೆ ಹೋಗಿದ್ದಾಳೆ ಅನ್ನೋ ಕಾರಣಕ್ಕೇನೆ ಮನೆಯವರು ಅದನ್ನ ಘನತೆಯ ಪ್ರಶ್ನೆಯಾಗಿ ಭಾವಿಸಿ, ಇದು ಕುಟುಂಬದ ಘನತೆಯ ಪ್ರಶ್ನೆ, ನಮ್ಮ ಮಾನ ಮರ್ಯಾದೆ ಪ್ರಶ್ನೆ, ನೀನ್ ಹೆಂಗೆ ಕೌನ್ಸಿಲಿಂಗಿಗೆ ಹೋದೆ ಅನ್ನೋದೇ ದೊಡ್ಡ ಇಶ್ಯೂ ಆಗಿ ಅದನ್ನ ಏನ್ ಕನ್ವಿನ್ಸ್ ಮಾಡಿದ್ರು ಕುಟುಂಬ ಕನ್ವಿನ್ಸ್ ಆಗಕ್ಕೆ ರೆಡಿ ಇಲ್ಲ. ಇದರಲ್ಲಿ ಎರಡು ಕೇಸಸ್ ಅಲ್ಲಿ ಒಂದು ಗ್ರಾಮಾಂತರ ಕುಟುಂಬ, ಇನ್ನೊಂದು ನಗರ ಕುಟುಂಬ. ಕೌನ್ಸಿಲಿಂಗಿಗೂ ಕಂಪ್ಲೇಂಟಿಗೂ ತುಂಬಾ ವ್ಯತ್ಯಾಸ ಇದೆ ಅಂತೇಳಿ ಪರಿಪರಿಯಾಗಿ ಹೇಳಕ್ಕೆ ಪ್ರಯತ್ನ ಪಟ್ವಿ. ನೋಡಮ್ಮ, ಕೌನ್ಸಿಲಿಂಗ್ ಅನ್ನೋದು ಒಂದು ಚಿಕಿತ್ಸೆಗೆ ಮದ್ದು ತಗೊಳ್ಳೋವಂಥದ್ದು, ಇದು ಒಂದು ದೈಹಿಕ ಸಮಸ್ಯೆ ಇದ್ದಂಗೆ ಸಾಮಾಜಿಕ ಸಮಸ್ಯೆಗಳಿರ್ತವೆ, ಅದನ್ನ ಅಪಾರ್ಥ ಮಾಡ್ಕೋಬೇಡಿ ಅಂತ ಏನೇ ಹೇಳಿದ್ರು ಕೇಳಲೇ ಇಲ್ಲ. ಜಸ್ಟ್ ಕೌನ್ಸಿಲಿಂಗ್ ಬಂದ್ರು ಅಂತ ಹೇಳಿ ಒಂದು ಡೈವೋರ್ಸ್ ಆಗೋಯ್ತು ಕೇವಲ 6 ತಿಂಗಳಲ್ಲಿ. ಇನ್ನೊಂದು ನಗರವಾಸಿಗಳೇ ಮನೆಯಲ್ಲಿ ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡಿದವ್ರು ಇದ್ದಾರೆ. ನಮ್ ಮನೆ ಮಾನ ಮರ್ಯಾದೆ ಏನಾಗ್ಬೇಕು ಮೇಡಮ್, ನಮ್ ತಾತನ ಘನತೆ ಏನಾಗ್ಬೇಕು ಮೇಡಮ್, ಹೆಂಗ್ ಬಂದ್ಲು ಹೇಳಿ ಮಹಿಳಾ ಸಂಘಟನೆ ತನಕ ಅಂತ ಹೇಳಿ ಡೈವೋರ್ಸ್ಗೆ ಹೋಗುವ ಹಾದಿಯಲ್ಲಿದ್ದಾರೆ. ಅಂದ್ರೆ ಅಲ್ಲಿ ಆಕೆ ಕುಟುಂಬದ ಘನತೆಗಾಗಿ ತನ್ನ ನೋವನ್ನ ಸಹಿಸ್ಕೋಬೇಕು. ಮತ್ತೊಂದು ಪ್ರಕರಣ ರೀಸೆಂಟ್ ಆಗಿ ಒಂದು 15 ದಿವಸದಲ್ಲಿ ನೋಡಿದ್ದು. ಹೈದರಾಬಾದ್ ಮೂಲಕ ಡೆಲ್ಲಿ ಹೋಗ್ಬೇಕಿತ್ತು. ಅಲ್ಲಿ ಒಬ್ಬರು ದೂರದ ಸಂಬಂಧಿಯರ ಮನೆಯಲ್ಲಿ ಉಳಿದಿದ್ದೆ. ಅಲ್ಲಿ ಹೆಂಡತಿ ಬಂದು ಒಂದು ಸಾಫ್ಟ್ವೇರ್ ಕಂಪನಿಯ ಉನ್ನತವಾದಂತ ಪೋಸ್ಟ್, ಅಂದ್ರೆ ಹಲವು ಟೀಮ್ಗಳ ಲೀಡರ್ ಅಂತೆ. ಗಂಡ ಒಂದು ಟೀಮಿನ ಸಾಫ್ಟ್ವೇರ್ ಲೀಡರ್, ಒಂದು ಸಾಫ್ಟ್ವೇರ್ ಟೀಮ್ನ ಲೀಡರ್. ಹೆಚ್ಚು ಕೆಲಸ ಹೆಣ್ಮಗಳ ಮೇಲಿದೆ. ಇಬ್ಬರು ಸಂಬಳ ಸೇರಿಸಿದ್ರೆ 5.5 ಲಕ್ಷ. ಆರ್ಥಿಕ ಸಮಸ್ಯೆಗಳಿಂದ, ಹಣಕಾಸಿನ ಸಮಸ್ಯೆಗಳಿಂದ ಕುಟುಂಬದ ಕಲಹಗಳು ಹೆಚ್ಚಾಗ್ತಿದಾವೆ ಅನ್ನುವ ನಮ್ಮ ಉದಾಹರಣೆಗಳ ನಡುವೆ ಅಧಿಕ ಆದಾಯವೂ ಕುಟುಂಬ ಕಲಹಕ್ಕೆ ಕಾರಣ ಆಗುತ್ತೆ ಅಂತೇಳಿ ಆ ಕೇಸಿಂದ ನಾವು ತಿಳ್ಕೊಂಡಿದ್ದು. ಏನದು? ಹಣ ದುಡಿತಾ ಇದ್ದೀನಿ, ನನಗಿಷ್ಟವಾದ ಬಂಗಾರ ನಾನು ತಗೋತೀನಿ, ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ ಆಕೆ, ಆಸ್ತಿ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ ಆತ. ಕೊನೆಗೆ ಅದು ಬರ್ತಾ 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 ಕೊನೆಗೆ ಎಲ್ಲಿ ಸಣ್ಣ ಜಗಳ ಆರಂಭ ಆಯ್ತು ಅಂದ್ರೆ, ಅವಳ ಕೆಲಸದ ಒತ್ತಡದಿಂದ ಮನೆಗೆ ಗಮನ ಕೊಡಕ್ ಆಗ್ತಿಲ್ಲ. ಅಡಿಗೆಯವರಿದ್ದಾರೆ, ಮನೆ ಕೆಲಸದವ್ರಿದ್ದಾರೆ, ಇಬ್ಬರಿಂದ 8,000 ರೂಪಾಯಿ ಕೊಡ್ತಾರೆ. ಇನ್ನೊಂದ್ ಕೆಲಸ ಉಳ್ಕೊಂಡಿತ್ತು, ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕೋದು, ಒಗೆಯೋದು, ಒಣಗ್ಸೋದು, ಮಡ್ಚಿಡೋದು.
ಆಕ್ಚುಲಿ ಪ್ರೀತಿಸುವ ಹೆಂಡತಿಗೆ ಹೊರೆ ಜಾಸ್ತಿ ಆದ್ರೆ ಆ ಕೆಲಸ ಹಂಚ್ಕೊಳ್ಳೋದೇ ಪ್ರೀತಿ ಆಗ್ಬೇಕು. ಇಲ್ಲಿ ಹೆಂಡತಿ ಹೇಳಿದಾಳೆ, ನಾ ತುಂಬಾ ತಡ ಆಗುತ್ತಪ್ಪ, ಬಟ್ಟೆ ಒಣಗಲ್ಲ, ಆ ವಾಷಿಂಗ್ ಮಿಷನ್ ಬಟ್ಟೆ ಹಾಕೋ ಕೆಲಸ ಒಂದ್ ನೀನ್ ಮಾಡ್ಬಿಡು. ಆಗೋದಿಲ್ಲ, ಹೊರಗಿನ ಕೆಲ್ಸ ಎಲ್ಲವನ್ನೂ ಮಾಡ್ತೀನಿ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದಂದ್ರೆ ಏನಕ್ಕ ಇದನ್ನು ಡಿಮಾಂಡ್ ಮಾಡ್ತಾಳೆ ನನ್ನಿಂದ, ನನ್ ಘನತೆ ಏನಾಗ್ಬೇಕು? ಮಾನವ ಹಕ್ಕುಗಳ ಆರ್ಟಿಕಲ್ 1 ಕ್ಲಿಯರ್ ಆಗಿ ಹೇಳುತ್ತೆ, ಘನತೆಯ ಬದುಕು ಅನ್ನೋದು ಅದು ಹುಡ್ತಾ ಸಾರ್ವತ್ರಿಕವಾಗಿ ಎಲ್ಲರಿಗೂ ಸಿಗಬೇಕಾದಂತ ಒಂದು ಮೂಲಭೂತವಾದಂತ ಒಂದು ಸ್ಥಾನ ಅಥವಾ ಗೌರವ. ಅದನ್ನ ಜಾತಿಯಿಂದ ಗಳಿಸ್ಕೊಳ್ಳೋದು, ಧರ್ಮದಿಂದ ಗಳಿಸ್ಕೊಳ್ಳೋದು, ವರ್ಣದಿಂದ ಗಳಿಸ್ಕೊಳ್ಳುವಂಥದ್ದು, ಆರ್ಥಿಕ ಸ್ಥಾನಮಾನದಿಂದ ಗಳಿಸ್ಕೊಳ್ಳುವಂತ ಸ್ಟೇಟಸ್ ಅಲ್ಲ. ಅಂತಹ ಒಂದು ಮಾನವ ಹಕ್ಕು, ಮೂಲಭೂತ ಹಕ್ಕುಗಳು ಎಲ್ಲರಿಗೂ ಸಿಗುವಂತ ವಾತಾವರಣವೇ ನಿಜವಾದಂತ ಘನತೆಯ ಬದುಕು. ಅಂತ ಘನತೆಯ ಬದುಕಿನ ಆಶಯಗಳನ್ನ ನಮ್ಮ ಪ್ರಸ್ತಾವನೆ ಒಳಗೊಂಡಿದೆ. ಆ ಆಶಯಕ್ಕಾಗಿ ಎಲ್ಲ ಜನ ಚಳುವಳಿಗೆ ಭಾಗವಾಗಿರ್ತಕ್ಕಂಥ ಸಾಂಸ್ಕೃತಿಕ ಚಳುವಳಿಯು ಈ ಕರ್ತವ್ಯವನ್ನ ನಿಭಾಯಿಸಬೇಕಾಗಿದೆ.
ಯಕ್ಷಗಾನದಲ್ಲೂ ಕೂಡ ರಾಕ್ಷಸ ಎನ್ನುವ ಪದ ಹಲವಾರು ಬಾರಿ ಬಂತು. ಈ ರಾಕ್ಷಸರು ಅಂತ ಹಿಂದೆ ಆದಿವಾಸಿಗಳನ್ನೇ ಕರೀತಿದ್ರು. ಬ್ರಿಟಿಷರ ಕಾಲ ಬರುವಾಗ ಬ್ರಿಟಿಷರು ಇವರನ್ನ ನಮ್ಮ ಆದಿವಾಸಿಗಳನ್ನೆಲ್ಲರನ್ನು ಕೂಡ ಕ್ರಿಮಿನಲ್ ಟ್ರೈಬ್ಸ್ ಅಂತ ಕರೆದ್ರು. ಈಗ ಯಾರಾದ್ರೂ ಆ ಆದಿವಾಸಿಗಳ ಹಕ್ಕಿಗಾಗಿ ಹೋರಾಟ ಮಾಡ್ತಾರೆ, ಅವ್ರನ್ನ ನಕ್ಸಲೇಟರು ಅಂತ ಕರೀತಾರೆ, ಬೇರೆ ದೇಶಗಳಿಂದ ಬಂದ ನುಸುಳುಕೋರರು ಅಂತಾರೆ, ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕರೀತಾ ಇದ್ದಾರೆ. ಜನರು ಅವರ ಅರಣ್ಯ ಭೂಮಿ ಹಕ್ಕಿಗಾಗಿರ್ಬೋದು, ಬೇರೆ ಬೇರೆ ಹಕ್ಕುಗಳಿಗಾಗಿ ಹೋರಾಟ ಮಾಡುವಾಗ ಆ ಹೋರಾಟಗಳನ್ನ ಹತ್ತಿಕ್ಲಿಕ್ಕೆ ಅಥವಾ ಆ ಸಂಘಟನೆ ಇಲ್ಲದೇನೆ ಆ ಜನ ಪ್ರತಿರೋಧ ಮಾಡಿದಾಗ ಅವರ ಪ್ರತಿರೋಧವನ್ನ ಒಡೆಯುವಂತ ಅಥವಾ ಅಲ್ಲಿಗೆ ಹತ್ತಿಕ್ಕುವಂತ ಕೆಲಸ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಹಿಂದೆಯೂ ನಡೀತಾ ಬರ್ತಾ ಇದೆ. ಎಲ್ಲಿವರೆಗೆ ಅಂದ್ರೆ ಇವತ್ತು ನಮ್ಮ ಪಶ್ಚಿಮ ಘಟ್ಟ ಈ ಪ್ರದೇಶದಲ್ಲಿ ಅರಣ್ಯ ಹಕ್ಕಿಗಾಗಿ ಜನರು ಪಡುವಂತ ಕಷ್ಟ ಅಷ್ಟಿಷ್ಟಲ್ಲ. ಈ ಅರಣ್ಯ ಹಕ್ಕುಗಳನ್ನ ಪಡಿಬೇಕು, ಆ ಭೂಮಿಯ ಎಷ್ಟೋ ವರ್ಷಗಳಿಂದ ಅಲ್ಲಿದ್ದಾರೆ, ಆ ಭೂಮಿಯ ಹಕ್ಕುಗಳನ್ನ ಪಡಿಬೇಕು ಅಂತ ಅವರು ಹೋರಾಟವನ್ನ, ಚಳುವಳಿಯನ್ನ, ಸಂಘಟನೆಗಳನ್ನ ಕಟ್ಕೊಂಡು ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಸರ್ಕಾರಗಳು ಈ ಅರಣ್ಯ ಹಕ್ಕುಗಳನ್ನ ಅತ್ಯಂತ ಸರಳಗೊಳಿಸಿ ಅವರಿಗೆ ಭೂಮಿಯ ಕೊಡುವ ಬದಲು ಇವತ್ತು ಅರಣ್ಯ ಕಾಯ್ದೆಗೆ ತಿದ್ದುಪಡಿ ತಂದು ಈ ಅರಣ್ಯ ಕಾಯ್ದೆಯನ್ನ ಜನರ ಪರವಾಗಿ ಅಲ್ಲ, ಈ ಲಾಭ ಮಾಡುವಂತ ಬಂಡವಾಳಗಾರರ ಅಥವಾ ಉದ್ಯಮಿಗಳ ಪರವಾಗಿ ಅಥವಾ ಅಲ್ಲಿಯ ಮಾಲೀಕರ ಪರವಾಗಿ ಇವತ್ತು ತಿದ್ದುಪಡಿಗಳನ್ನ ಮಾಡಿ ಆ ಜನರ ಭೂಮಿಯನ್ನ ಕಸಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಮೊದ್ಲು ಆ ಆ ಗ್ರಾಮದಲ್ಲಿ ಆ ಜನರ ಆ ಭೂಮಿಯನ್ನ ಪಡೀಲಿಕ್ಕೆ ಅಥವಾ ಒಂದು ಆ ಭೂಮಿಯ ಹಸ್ತಕ್ಷೇಪ ಮಾಡ್ಲಿಕ್ಕೆ ಸರ್ಕಾರ ಆಗಿರ್ಲಿ ಅಥವಾ ಹೊರಗಿನವರು ಯಾರು ಕೂಡ ಹಸ್ತಕ್ಷೇಪ ಮಾಡ್ಲಿಕ್ಕೆ ಯಾವುದೇ ರೀತಿಯ ಒಪ್ಪಿಗೆ, ಗ್ರಾಮ ಸಭೆಯ ಒಪ್ಪಿಗೆ ಬೇಕಿತ್ತು, ಅಲ್ಲಿಯ ಜನರ ಒಪ್ಪಿಗೆ ಬೇಕಿತ್ತು. ಆದ್ರೆ ಇವತ್ತು ಆ ರೀತಿ ಏನು ಇಲ್ಲ. ಸರ್ಕಾರಕ್ಕೆ ಯಾವಾಗ ಮನ್ಸು ಬಂದ್ರೆ ಅಲ್ಲೊಂದು ಉದ್ಯಮ ಸ್ಟಾರ್ಟ್ ಮಾಡ್ಬೇಕು, ರೆಸಾರ್ಟ್ ಮಾಡ್ಬೇಕು ಅಂದ್ರೆ ಆ ಭೂಮಿಯನ್ನ ಕಿತ್ಕೊಳ್ಬಹುದು ಅವರಿಂದ ಅನ್ನುವ ಒಂದು ಕಾಯ್ದೆಗಳನ್ನ ಇವತ್ತು ಬದಲಾವಣೆ ಮಾಡಿದ್ದಾರೆ. ಮತ್ತೆ ಇವತ್ತು ನಾವು ತಹಶೀಲ್ದಾರ್ ಕೋರ್ಟ್ ಕೇಳಿದ್ದೇವೆ, DC court ಕೇಳಿದ್ದೇವೆ, ಬೇರೆ ಬೇರೆ ರೀತಿಯ ಕೋರ್ಟ್ ಇದೆ. ಇವತ್ತು ಅರಣ್ಯ ಇಲಾಖೆಗೆ ಕೋರ್ಟು ಅವರು ಒಂದು ನಿರ್ಧಾರ ಮಾಡುವ ಅಥವಾ ಅವರೊಂದು ಜಡ್ಜ್ಮೆಂಟ್ ಕೊಡುವಂತ ಆ ಲೆವೆಲ್ಗೆ ಆ ಕಾನೂನುಗಳನ್ನ ಇವತ್ತು ತಿದ್ದುಪಡಿ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆಯ ಶೋಷಣೆ ಇವತ್ತು ಯಾವ ರೀತಿ ಇದೆ ಅಂದ್ರೆ ಅವರು ಕಳ್ಳರು ಅನ್ನುವ ರೀತಿಯಲ್ಲಿ ಇವತ್ತು ಬಿಂಬಿಸಲಾಗ್ತಿದೆ. ಕಿರುಅರಣ್ಯ ಉತ್ಪನ್ನಗಳಿರ್ಬೋದು, ತೆಗೆಯೋದಿರ್ಬೋದು, ಅಥವಾ ಕಾಡಿನೊಳಗಿನ ಬರುವ ನೀರು ಅಥವಾ ಮೀನುಗಳು ಇವತ್ತು ಕೊಲ್ಲೂರಿನಂತ ಪ್ರದೇಶದಲ್ಲಿ ಏಡಿಗಳನ್ನು ಹಿಡಿದಿರುವಂತ ಅವ್ರ ಮೇಲೆ ಕೇಸ್ ಹಾಕಿರ್ದಿರ್ಬೋದು. ಈ ರೀತಿ ಕಳ್ಳರ ರೀತಿಯಲ್ಲಿ ಇವತ್ತು ನೋಡುವಂತ ಅರಣ್ಯ ಇಲಾಖೆ ಅವರಿಗೆ ಇವತ್ತು ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಅಥವಾ ನ್ಯಾಯ ಕೊಡ್ಲಿಕ್ಕೆ ಅವರು ರೇಂಜರ್ ಆಫೀಸಲ್ಲೇ ಇವತ್ತು ತೀರ್ಪನ್ನು ಕೊಡಬಹುದು, ಅವ್ರ ಮೇಲೆ FIR ಮಾಡ್ಲಿಕ್ಕೆ ಅವರಿಗೆ ಆ ಅಧಿಕಾರವನ್ನ ಇವತ್ತು ಅರಣ್ಯ ಕಾನೂನುಗಳ ತಿದ್ದುಪಡಿ ಮೂಲಕ ಇವತ್ತು ಕೊಡ್ಲಾಗ್ತಾ ಇದೆ. ಆದ್ರೆ ಇವತ್ತು ಅಭಿವೃದ್ಧಿಯ ಪರಿಕಲ್ಪನೆ ಏನಿದೆ ಆದಿವಾಸಿಗಳದ್ದು, ಅವರನ್ನ ಕೇವಲ ಲಾಭಕ್ಕಾಗಿ, ಗುತ್ತಿಗೆದಾರರಿಗೆ ಲಾಭಕ್ಕಾಗಿ ಜನರನ್ನ ಫಲಾನುಭವಿಗಳಾಗಿ ಮಾಡುವಂತ ಕೆಲಸ ಈ ಸರ್ಕಾರ, ಈ ಆಡಳಿತ ವ್ಯವಸ್ಥೆ ಮಾಡ್ತಾ ಇದೆ. ಫಲಾನುಭವಿಗೆ ಮಾತ್ರ ಆಗ್ಬೇಕಾ ಆದಂತ ಪರಿಸ್ಥಿತಿ ಆದಿವಾಸಿಗಳಲ್ಲಿ ಇದೆ. ಆದ್ರೆ ನಮ್ಮ ಈ ಯೋಜನೆಗಳು ಹೇಗಿರ್ತವೆ ಅಂದ್ರೆ, ಯಾವುದೋ ಒಂದು ಉತ್ತರ ಭಾರತದ ಒಂದು ಆದಿವಾಸಿಗೆ ಅನ್ವಯಿಸುವ ಯೋಜನೆ ದಕ್ಷಿಣ ಭಾರತದ ಅಥವಾ ಉಡುಪಿ ಜಿಲ್ಲೆನೋ ಅಥವಾ ಯಾವುದೋ ಮೈಸೂರಿನ ಯಾವುದೋ ಆ ಆದಿವಾಸಿಗೆ ಅನ್ವಯಿಸ್ತಾರೆ. ಯಾಕಂದ್ರೆ ಇಡೀ ದೇಶದ ಆದಿವಾಸಿಗಳು ಒಂದೇ ರೀತಿಯ ಬದುಕನ್ನ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಅವರದೇ ಆದ ಭಾಷೆ, ಬದುಕಿನ ಶೈಲಿ, ಆಹಾರ ಪದ್ಧತಿಗಳು ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಬದುಕುವಂತ ಸಮುದಾಯಗಳು, ಅವರದೇ ಆದಂತ ತಲ್ಲಣಗಳು ಎಲ್ಲವೂ ಕಷ್ಟಗಳು ಇದ್ದೇ ಇರ್ತವೆ. ಆ ಸಮುದಾಯಗಳಿಗೆ ಒಂದೇ ರೀತಿಯ ಯೋಜನೆಗಳು, ಕಾರ್ಯಕ್ರಮಗಳು ಖಂಡಿತವಾಗಿಯೂ ಅನುಷ್ಠಾನ ಮಾಡ್ಲಿಕ್ಕೆ ಹೋಗಿ ಇವತ್ತು ನಮ್ಮ ಸರ್ಕಾರ ಆ ಯೋಜನೆಗಳ ಅನುಷ್ಠಾನ ಅವರ ಅಥವಾ ಆದಿವಾಸಿಗಳ ಅಭಿವೃದ್ಧಿಯ ಪರಿಕಲ್ಪನೆಗಳೇ ಇವತ್ತು ವಿಫಲ ಆಗಿರುವುದನ್ನು ನಾವು ನೋಡ್ತಾ ಇದ್ದೇವೆ.
ಘನತೆ ಅನ್ನೋ ಪ್ರಶ್ನೆ ಬಂದಾಗ ಯಾವ್ದು ಘನತೆ ಅಂದ್ರೆ, ಒಂದು ಸೊಸೈಟಿ ಯಾರೋ ಒಬ್ಬರಿಗೆ ಘನತೆ ಪೂರ್ವಕವಾಗಿ ನಡೆಸ್ಕೊಳ್ಳತ್ತೆ ಅನ್ನೋದಾದ್ರೆ, ಹೆಚ್ಚು ಕಡಿಮೆ ಹೇಗಿರುತ್ತೆ ಅಂತ ಅಂದ್ರೆ ಎಲ್ಲವೂ ರಾಂಗ್ ಎಕ್ಸಾಂಪಲ್ಸೇ ಇರತ್ತೆ. ಯಾಕೆಂದ್ರೆ ನಾವೇ ಉದಾಹರಣೆ, ನಾಟಕದವರು ನಮ್ಮ ಘನತೆಗಾಗಿ ಹೋರಾಟ ಮಾಡಿದ್ದನ್ ಚರಿತ್ರೆ ತೆಗೆದು ಬಿಟ್ರೆ ಪ್ರತಿ ಹಂತದಲ್ಲೂ ನಾವು ನಮ್ಮ ಘನತೆಯ ಬದುಕಿಗಾಗಿ ಹೋರಾಡಿದೀವಿ. ಎಷ್ಟೋ ಜನಕ್ಕೆ ಮನೆಗಳು ಸಿಕ್ಕಿಲ್ಲ, ಆಮೇಲೆ ಎಷ್ಟೋ ಜನ ವಿಧವೆಯರು ಶೆಲ್ಟರ್ಗೋಸ್ಕರ ಒಂದು ಘನತೆಯ ಬದುಕು ಇಲ್ಲಾದ್ರೂ ಸಿಕ್ಕಬಹುದು ಅಂತ ನಾಟಕ ಕಂಪನಿಗಳಿಗೆ ಸೇರ್ಕೊಂಡಿದ್ದಾರೆ. ಆಮೇಲೆ ಗೊತ್ತಾಗಿದೆ ಅಲ್ಲೂ ಘನತೆಯ ಬದುಕು ಅಂತ ಅವ್ರು ಅಂದುಕೊಳ್ಳುವ ಘನತೆಯ ಬದುಕು ಸಂಪೂರ್ಣವಾಗಿ ಸಿಕ್ಕಿಲ್ಲ. ಯಾಕೆ ಭರತನ ನಾಟ್ಯಶಾಸ್ತ್ರದಲ್ಲೇ ಇದೆ, ನಾಟ್ಯಶಾಸ್ತ್ರ ಅನ್ನೋದೇ 5ನೇ ವೇದ, ಅಂದ್ರೆ 4 ವೇದದ ಜೊತೆ ನಮ್ಮನ್ನ ಸೇರಿಸ್ಕೊಂಡೇ ಇಲ್ಲ ಯಾವಾಗ್ಲೂನು. ಸೊ ನಮ್ಮನ್ನ ಒಂದ್ ಕಾಲ್ ಹೊರಗೇನೆ ಇಟ್ಟಿರೋ ಹಾಗೆ ಮಾಡಿದ್ದಾರೆ. ಹಾಗಾಗಿ ನಾಟಕದವ್ರಿಗೆ ಹೋರಾಟ ಅನ್ನೋದು ಹೊಸದಲ್ಲ, ನಾಟಕ ಅನ್ನೋದು ಹುಟ್ಕೊಂಡಿರೋದೇ ಪ್ರತಿರೋಧಕ್ಕಾಗಿ. ಇಂಥ ಸಂದರ್ಭದಲ್ಲಿ ದನಿ ಎತ್ತಿ ಪ್ರಶ್ನಿಸ್ತಿರ್ತೀವಿ, ಮನಸ್ಸಿನೊಳಗೆ ಸ್ವಗತದಲ್ಲಿಯೇ ನಿರಂತರವಾಗಿ ನಾಟಕದವರು ಪ್ರಶ್ನಿಸ್ಕೊಳ್ತಾನೆ ಇರ್ತೀವಿ. ಹಾಗಾದ್ರೆ ಘನತೆಯ ಬದುಕು ಅಂದ್ರೆ ಈಗ ಪ್ರಪಂಚ ಕಾಣೋ ಹಾಗೆ ಯಾವ್ದು ಹಾಗಾದ್ರೆ ಅದು ಘನತೆಯ ಬದುಕು ಅಂದ್ರೆ? ಈಗ ಅದರ ಒಂದು ವ್ಯಾಕರಣನೇ ಬದ್ಲಾಗ್ಬಿಟ್ಟಿದೆ. ರಾಶಿ ರಾಶಿ ಅಗ್ಲಿಯಾಗಿ ಕಾಸ್ ಮಾಡೋರ, ಅಥವಾ ಭ್ರಷ್ಟಾಚಾರ ಮಾಡಿ ಜೈಲ್ಗೆ ಹೋಗಿ ವಾಪಸ್ ಬಂದು ಜನಸಾಮಾನ್ಯರು ಕೊಂಡುಕೊಳ್ಳಕ್ಕಾಗದೆ ಇರುವಂತಹ ಹಣ್ಣಿನ ಹಾರಗಳಲ್ಲಿ ಮುಳುಗ್ ಹೋಗೋರ, ಅದು ಅಲ್ಲ ಅಂದ್ರೆ ಹೆಣ್ಣಿನ ಮೇಲೆ ರಾಜಾರೋಷವಾಗಿ ಅತ್ಯಾಚಾರ ಮಾಡಿ ಜೈಲ್ಗೆ ಹೋಗಿ ಸ್ವಾತಂತ್ರ್ಯ ಉತ್ಸವವನ್ನ ಮಾಡಬೇಕಾದ ಸಂದರ್ಭದಲ್ಲಿ ಅವ್ರು ವಾಪಸ್ ಬಂದಾಗ ಅವ್ರಿಗೆ ನಾಮ ಇಟ್ಟು ಆರತಿ ಎತ್ತಿ ಅವರನ್ನ ಘನತೆ ಪೂರ್ವಕವಾಗಿ ಮಾಡೋದನ್ನ ಒಪ್ಕೊಳ್ಳೋ ಅಂತಹ ಒಂದು ದೊಡ್ಡ ಸಮುದಾಯದ ಮಧ್ಯೆ ನಾವಿದೀವಿ ಅನ್ನೋದಾದ್ರೆ, ನಾವು ಯಾವುದು ಘನತೆ, ಬದುಕಿನ ಘನತೆ ಯಾವುದು? ಒಬ್ಬ ವ್ಯಕ್ತಿ ಅವನ ಜಾತಿ, ಧರ್ಮ, ಕೆಲಸ, ಅಂತಸ್ತು ಎಲ್ಲವನ್ನು ಮೀರಿ ಒಬ್ಬ ಸಹಜವಾಗಿ ಅವನಿಗೆ ಸಿಗಬೇಕಾದಂತಹ ಒಂದು ಮರ್ಯಾದೆ, ಘನತೆ ಸಿಗುವಂತಹದ್ದು ನಮ್ಮ ಆದರ್ಶ ವಾಗಿ ನಾವು ಬೇಡುವಂತಹ ಒಂದು ಘನತೆ. ಆದ್ರೆ ಇವತ್ತಿನ ಈ ಪರಿಸ್ಥಿತಿಯಲ್ಲಿ ಅಂತಹದ್ದು ಒಂದು ಘನತೆಯ ಬದುಕು ನಮ್ಗೆ ದಕ್ಕೋ ಪರಿಸ್ಥಿತಿಯಲ್ಲಿ ನಾವಿದೀವ ಅಂತ ನಾವು ಪ್ರಶ್ನಿಸ್ಕೊಳ್ಬೇಕಾಗತ್ತೆ. ಇನ್ನು ಸಂಸ್ಕೃತಿಯ ವಿಷಯಕ್ಕೆ ಬಂದ್ರಂತೂನು ಅದ್ರ ಈಕ್ವೇಶನ್ನೇ ಬದಲಾಗ್ತಾ ಇದೆ. ಅಂದ್ರೆ ಅದನ್ನೆಲ್ಲ ಈ ಒಂದು ಅದು E is equal to MC square ಅಂತ ಹೇಳುವ ಹಾಗೆ ಆ ಸಂಸ್ಕೃತಿ ಅನ್ನೋದು ಅದು ಹೀಗಿರಬೇಕು ಹಾಗಿರಬೇಕು ಅಂತ, ಅದು ನಾವು ತಿನ್ನೋ ಊಟದಲ್ಲಿ ಇದೆ, ನಾವು ತೊಟ್ಟುಕೊಳ್ಳೋ ಬಟ್ಟೆನಲ್ಲಿ ಮಾಡ್ತಾರೆ, ಮತ್ತೆ ಹಣೆಗೆ ಇಟ್ಟುಕೊಳ್ಳುವ ತಿಲಕದಲ್ಲಿ ಮಾಡ್ಕೋತಾರೆ, ತಲೆಗೆ ಕಟ್ಟೋ ಪೇಟದಲ್ಲಿ ಮಾಡ್ತಾರೆ, ಓದೋ ಪುಸ್ತಕದಲ್ಲಿ ಮಾಡ್ತಾರೆ ಅನ್ನೋದಾದ್ರೆ ಈ ಎಲ್ಲದರಲ್ಲೂ ರಾಜಕಾರಣ ಅನ್ನೋದು ಎಷ್ಟು ಬಲವಾಗಿ ತನ್ನ ಅಧಿಕಾರವನ್ನ ಸ್ಥಾಪಿಸಿದೆ ಮತ್ತು ಅದರ ಮೂಲಕ ಇದು ಸಂಸ್ಕೃತಿ ಅಂತ ಸಣ್ಣ ವಯಸ್ಸಿನ ಮಕ್ಕಳಿಂದಲೇ ನಿಧಾನಕ್ಕೆ ಒಂದ್ ರೀತಿ ಇಡೀ ಸಮುದಾಯವನ್ನ ಬ್ರೈನ್ ವಾಶ್ ಮಾಡ್ತಾ ಬಂದಿದೆ. ಹಾಗ್ ನೋಡಿದ್ರೆ ನಾಟಕ ರಂಗದಲ್ಲಿ ಕಾಲ ಕಾಲ ಕಾಲಕ್ಕೆ ಬಹಳಷ್ಟು ಬದಲಾವಣೆಗಳಾಗಿದೆ. ಸ್ವಾತಂತ್ರ್ಯದ ಸಂಸ್ಕೃತಿಯ ಮಧ್ಯ ಪ್ರವೇಶದಿಂದಾಗಿ ಬಹಳಷ್ಟು ಬದಲಾವಣೆಗಳು ಆಗ್ತಾ ಬಂದಿದೆ ಮತ್ತು ಎಲ್ಲವೂ ಪಾಸಿಟಿವ್ ಆಗಿದೆ. ಈ ಹಿಂದೆ ಕೆಲಸ ಮಾಡ್ತಿದ್ದಂತಹ ಎಲ್ಲ ರಂಗ ತಂಡಗಳು ಎಲ್ಲವೂ ಜನಪರವಾಗಿ ಕೆಲಸ ಮಾಡ್ತಾ ಇದ್ವು. ಬೇರೆ ಬೇರೆ ಭಿನ್ನಾಭಿಪ್ರಾಯಗಳಿದ್ದರು ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ರು. ಏನೋ ಒಂದು ಜನಪರವಾದ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಸಾಕು, ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ರಂಗತಂಡಗಳು ಒಟ್ಟಾಗಿ ನಿಂತು ಕೆಲಸ ಮಾಡ್ತಾ ಇದ್ದಂತಹ ದಿನಗಳನ್ನ ನಾನು ಚಿಕ್ಕೋಳಾಗಿದ್ದಾಗಿಂದ ನೋಡ್ಕೊಂಡ್ ಬಂದಿದ್ದೀನಿ. ಏನನ್ನಾದ್ರೂ ಸೌಹಾರ್ದಯುತವಾದಂತಹ ಒಂದು ಭಾವವನ್ನ ಮಕ್ಕಳ ಮನಸ್ಸಿನೊಳಗೆ ಬಿತ್ತೋದೆ ಬಹುಶಃ ನನ್ನ ಜೀವನದ ಅತಿ ದೊಡ್ಡ ಕೆಲಸ ಅಂತ ಈಗ ಸದ್ಯಕ್ಕೆ ತಿಳ್ಕೊಂಡು ಮುಂದುವರಿಸ್ತಾ ಇದ್ದೀನಿ.